ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಫೆಬ್ರವರಿ ಹದಿನೈದು ಮತ್ತು ಹದಿನಾರು ಚರಕ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು, ನಾಲ್ವರಿಗೆ ವೈಯಕ್ತಿಕ ಕಾಯಕ ಪ್ರಶಸ್ತಿ ಪ್ರದಾನ. ಫೆಬ್ರವರಿ ಹದಿನಾರರಂದು ಸಾಗರದಲ್ಲಿ ಸಾಗರ ಸ್ಪೋರ್ಟ್ಸ್ ಗ್ಯಾಲರಿ ಶುಭಾರಂಭ ನೂತನ. ನಿನ್ನೆ ಬಿಜೆಪಿ ಯುವ ಮೋರ್ಚಾದಿಂದ ನಡೆಯಿತು ಪ್ರತಿಭಟನಾ. ಭೀಮನಕೋಣೆ ಕವಿಕಾವ್ಯ ಟ್ರಸ್ಟ್ ಹೊನ್ನೇಸರದ ಶ್ರಮಜೀವಿ ಆಶ್ರಮದಲ್ಲಿ ಚರಕ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನೈದು ಮತ್ತು ಹದಿನಾರರಂದು ಏರ್ಪಡಿಸಿದೆ. ಉತ್ಸವದ ಅಂಗವಾಗಿ ನಾಟಕ, ಯಕ್ಷಗಾನ, ಫ್ಯಾಷನ್ ಶೋ, ಚೌಡಿಕೆ ಕುಣಿತ, ವಿಚಾರ ಸಂಕಿರಣದ ಜೊತೆಗೆ ಸಂಸ್ಥೆ ಕೊಡಮಾಡುವ ಕಾಯಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಲಿದೆ. ಈ ಕುರಿತು ಚರಕ ಸಂಸ್ಥೆಯ ಅಧ್ಯಕ್ಷೆ ಮಹಾಲಕ್ಷ್ಮಿ ಮಾಹಿತಿ ತಿಳಿಸಿದ್ದಾರೆ. ಫೆಬ್ರವರಿ ಹದಿನೈದರ ಸಂಜೆ ಆರು ಮೂವತ್ತಕ್ಕೆ ರಾಜ್ಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅರುಣ್ ಚಕ್ರವರ್ತಿ ಚರಕ ಉತ್ಸವ ಉದ್ಘಾಟಿಸಲಿದ್ದಾರೆ. ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಹಿರಿಯ ಪತ್ರಕರ್ತ ಹೊನ್ನೆಕೆರೆ ನಂಜುಂಡೇಗೌಡ, ಭೀಮನಕೋಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಂಎಸ್ ನಾಗರಾಜ್ ಈ ಸಂದರ್ಭ ಇರುತ್ತಾರೆ. ಸಂಜೆ ಏಳಕ್ಕೆ ಜೀವನ್ಮುಖಿ ತಂಡದಿಂದ ಚೌಡಿಕೆ ಕುಣಿತ, ನಂತರ ಮೈಸೂರಿನ ನಟನಾ ತಂಡದಿಂದ ಚೋರ ಚರಣದಾಸ ನಾಟಕ ಪ್ರದರ್ಶನಗೊಳ್ಳಲಿದೆ. ಈ ನಾಟಕಕ್ಕೆ ಮಂಡ್ಯ ರಮೇಶ್ ಅವರು ವಿನ್ಯಾಸ ಮತ್ತು ನಿರ್ದೇಶನ ನೀಡಿದ್ದಾರೆ. ಫೆಬ್ರವರಿ ಹದಿನಾರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹವಾಮಾನ ವೈಪರೀತ್ಯ ಮತ್ತು ಸುಸ್ಥಿರ ಬದುಕು ಕುರಿತು ನಡೆಯುವ ವಿಚಾರ ಸಂಕಿರಣವನ್ನು ಪರಿಸರ ವಿಜ್ಞಾನಿ ಪ್ರಸನ್ನ ಆಡವಳ್ಳಿ ಉದ್ಘಾಟಿಸಲಿದ್ದಾರೆ. ಸಂವಾದದಲ್ಲಿ ಸೀತಾರಾಮ್ ಕುರುವರಿ, ಪೂರ್ಣಿಮಾ, ಶ್ರೀಧರ್ ಕಲ್ಹಾಳ ಭಾಗವಹಿಸುತ್ತಾರೆ. ಸಂಜೆ ಆರು ಮೂವತ್ತಕ್ಕೆ ನಡೆಯುವ ಕಾಯಕ ಪ್ರಶಸ್ತಿಯನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಪ್ರದಾನ ಮಾಡಲಿದ್ದಾರೆ. ಬಿವಿ ರವೀಂದ್ರನಾಥ್, ಎಎಂ ಧರ್ಮಪ್ಪ ಇರುತ್ತಾರೆ. ಏಳು ಮೂವತ್ತಕ್ಕೆ ಚರಕ ಸಂಘದ ಸದಸ್ಯರಿಂದ ಹಳ್ಳಿ ಹೈದರ ಫ್ಯಾಷನ್ ಶೋ ವಿಶೇಷ ಕಾರ್ಯಕ್ರಮ. ನಂತರ ಮಾಲ್ಕೋಡು ಯಕ್ಷಪಲ್ಲವಿ ಟ್ರಸ್ಟ್ನಿಂದ ಮಹೇಂದ್ರ ಶಪಥ, ಮಹಿಳಾ ಭಾಗವತರಾದ ಚಿಂತನ್ ಹೆಗಡೆ ಸಾರಥ್ಯದಲ್ಲಿ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಇನ್ನು ಬಸವರಾಜ್ ಬೆಳಾವಿ ಮಹಾಲಿಂಗಪುರ, ಅನಿತ್ ಹೆಬ್ಬರಿಗೆ, ರಾಮಚಂದ್ರ ಎಚ್ ಟಿ ಹೊಸಕೊಪ್ಪ, ಲತಾ ಬಿ ಕೆರೆಕೊಪ್ಪ ಅವರಿಗೆ ವೈಯಕ್ತಿಕ ಕಾಯಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಬೆಂಗಳೂರಿನ ಸೀತಾ ಸರ್ಕಲ್ ಅಂಗಡಿಯ Kalavati, Shilpa M, Lakshmi B L, Vidya M, Aishwarya Raj, Lakshmi ಅವರಿಗೆ ಗುಂಪು ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಅವರು ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಸಾಗರದಲ್ಲಿ ನೂತನವಾಗಿ ಕ್ರೀಡಾ ಸಾಮಗ್ರಿಗಳ showroom Sagar sports gallery February ಹದಿನಾರರಂದು ಶುಭಾರಂಭಗೊಳ್ಳಲಿದೆ. ಸಾಗರದ ಶ್ರೀ ಟಾಕೀಸ್ ಎದುರು ವಿನೂತನವಾಗಿ ಆರಂಭಗೊಳ್ಳಲಿರುವ ಈ ಗ್ಯಾಲರಿಯಲ್ಲಿ ವಿವಿಧ ಕ್ರೀಡೆಗೆ ಸಂಬಂಧಿಸಿದ ಸಾಮಗ್ರಿಗಳು ಲಭ್ಯವಿರಲಿದೆ. ಸಂಪರ್ಕ ದೀಪಕ್ ಎಸ್ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಒಂಬತ್ತು ಒಂದು ಎರಡು ನಾಲ್ಕು ಸೊನ್ನೆ ಒಂಬತ್ತು. ಮೈಸೂರು ಕಲ್ಯಾಣಗಿರಿ ಬಡಾವಣೆ ಉದ್ಯಾನಗರಿ ಪೊಲೀಸ್ ಠಾಣೆಯ ಮೇಲೆ ದಾಳಿ ಮತ್ತು ಪೊಲೀಸರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಒತ್ತಾಯಿಸಿ ಸಾಗರ ನಗರ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಮಂಗಳವಾರ ಪ್ರತಿಭಟನೆ ನಡೆಯಿತು. ಬಿಜೆಪಿ ನಗರ ಯುವ ಮೋರ್ಚಾ ಅಧ್ಯಕ್ಷ ಪರಶುರಾಮ್, ಯುವ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಅರುಣ್ ಕುಗ್ವೆ ಮತ್ತಿತರರು ಮಾತನಾಡಿದರು. ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದೇವೇಂದ್ರ ಪೈಲ್ಕುಂದ್ರಿ, ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಪ್ರೇಮಾ ಕಿರಣ್ ಸಿಂಗ್, ಪ್ರಧಾನ ಕಾರ್ಯದರ್ಶಿ ಸತೀಶ್ ಮಗವೀರ, ಜಿಲ್ಲಾ ಪ್ರಮುಖರಾದ ಪ್ರಸನ್ನ ಹೆಗಡೆ ಕೆರೆಕೈ, ಸಂತೋಷ್ ಶೇಟ್, ರಾಯಲ್ ಸಂತೋಷ್, ಬಿಟಿ ರವೀಂದ್ರ, ಅರವಿಂದ್ ರಾಯ್ಕರ್, ಆದರ್ಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.